ನಮಸ್ಕಾರ, ನಾನು B R Police Patil. ಎರಡು ಸಾವಿರದ ಇಪ್ಪತ್ನಾಲ್ಕರ Basava Jayanti ಶುಭಾಶಯಗಳೆಲ್ಲರಿಗೂ. ಈ ಸಂದರ್ಭದಲ್ಲಿ Kaala Kareyitu Noda ಅನ್ನುವಂಥ ಕಲ್ಯಾಣ ಕ್ರಾಂತಿಯ ಒಂದು ಶಬ್ದಚಿತ್ರ ರಚನೆ ಮತ್ತು ಪ್ರಸ್ತುತಿ ನನ್ನದೇ. Kaala Kareyitu Noda. Basavanna ಬಹುವಾಗಿ ನೊಂದಿದ್ರು. ಸದಾ ಪುಟಚೆಂಡಿನಂತೆ ಕ್ರಿಯಾಶೀಲರಾಗಿರುತ್ತಿದ್ದವರು ಅಂದು ಅತಿ ಬಳಲಿದಂತೆ ಕಂಡರು. ಮಹಾಮನೆಯಲ್ಲಿ ಇವರ ಬರುವಿಕೆಗಾಗಿ ಕಾದು ಕುಳಿತಿದ್ದ ಶರಣ ಶರಣಿಯರಿಗೆ ಅವರ ಮುಖದ ಮೇಲೆ ಮಡುಗಟ್ಟಿದ ನೋವನ್ನು ಕಂಡು ಹೃದಯದ ಬಡಿತ ತೀವ್ರಗೊಂಡಿತು. ಏನಾಯ್ತಣ್ಣ, ನಿಮಗ ಯಾರೇನು ಅನ್ಬಾರ್ದಂದ್ರೇನು? ದೊರಿ ಆಡಬಾರದ್ದು ಆಡಿದ್ರೇನು? ತಡೆಯಲಾಗದೆ ಕೇಳಿದ ಮಡಿವಾಳ ಮಾಚಯ್ಯ. ಅನ್ಲಾರ್ದ ಬಿಡ್ತಾರೇನು? ಅವ್ರ ಯೋಗ್ಯತಾನ ಅಷ್ಟ. ಆದ್ರೆ ಯಾರೇನಂದ್ರೇನು? ಅನುಭವ ಮಂಟಪದೊಳಗೆ ಆದ ಮದುವೆ ಸುಳ್ಳು ಮಾಡ್ತಾರೇನು? ಕೂಡಿದ ಜೀವಗಳನ್ನ ಅಗಲಿಸ್ತಾರೇನು? ದನಿಗೂಡಿಸಿದ ಅಂಬಿಗಡ ಚೌಡಯ್ಯ. ಈ ಮದುವೆ ಮಾಡೋದು ಬೇಡ, ಇದರಿಂದ ಆಗಬಾರ್ದು ಆಗ್ತದ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಇನ್ನಷ್ಟು ತಡೆದಿದ್ರ. ಏ ದಾಸಯ್ಯ, ಮುಚ್ಚಬಾಯ್, ಏನ್ ಮಾತಾಡ್ತಿ? ಮೊದಲ ಅಣ್ಣಾರು ನೊಂದ್ಕೊಂಡಾರ, ನೀನು ಮತ್ತ ಮಾತಿನ ಬರ್ಚಿಲ್ಲ ತಿವ್ಯಾಕ್ ಬಂದೇನು? ನೀ ಅಂದಂಗ ನಾವು ಭಾಳ ಮಂದಿನೂ ಅಂದಿವಿ, ಚರ್ಚೆ ಮಾಡಿದೀವಿ. ಇದು ನಾವ್ಯಾರೂ ಒತ್ತಾಯದಿಂದ ಮಾಡಿಸಿದ ಮದುವೆ ಅಲ್ಲ. ಅವರು ಇಬ್ಬರು ಒಬ್ಬರನ್ನ ಒಬ್ಬರು ಒಪ್ಕೊಂಡು ನಮ್ಮದು ಸಂಗಮನಾಥ ಕೂಡಿಸಿದ ಕೂಟ, ಅದು ಅವಂದ ಆಟ, ಯಾರು ಬ್ಯಾಡ ಅಂದ್ರೂ ನಾವು ಅಗಲುವುದಿಲ್ಲ ಅಂತ ಶೀಲವಂತ ಮಹಾದೇವಿ ಹೇಳಿದ ಮೇಲೆ ನಾವೆಲ್ಲ ಹ್ಞೂ ಅಂದ್ವಿ, ಹೌದಲ್ಲ? ಚೌಡಯ್ಯ ಹೇಳಿದ್ದು ಖರೆ ಅದ. ಶರಣರಾದ ಮೇಲೆ ಆ ಕುಲ ಈ ಕುಲ ಅಂತೆಲ್ಲದ. ಮಧುವರ್ಸರು ಸಂತೋಷದಿಂದ ಮಗಳನ್ನ ಕೊಡ್ತೀನಿ, ಈ ಮದುವೆ ನೀವ ನಿಂತು ಮಾಡಿಸ್ರಿ ಅಂತ ಬೇಡ್ಕೊಂಡಾಗ ಅಣ್ಣಾರು, ಆಯ್ತು, ಸಂಗಮನಾಥನ ಸಂಕಲ್ಪ ಇದು, ಇದನ್ನ ಸುಳ್ಳು ಮಾಡಕ್ ನಾ ಯಾರು? ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ ಅಂತ ಹೇಳಿ ಈ ಮದುವೆ ಮಾಡಿಸಿದ ಬಳಿಕ ಈಗ್ಯಾಕ ಈ ಅಪಸ್ವರ? ಆದದ್ರ ಬಗ್ಗೆ ಈಗ ಚರ್ಚೆ ಬೇಡ, ಸಮಾಧಾನ ಹೇಳಿದ ಮಾಚಯ್ಯ. ಹೌದು, ಹೊಸ ನೀರು ಬಂದಾಗ ಅಷ್ಟಿಷ್ಟು ಕೊರತ ಇದ್ದದ್ದ. ಮೊದಲು ಏನಾಯ್ತು ಅಂತ ತಿಳ್ಕೊಂಡು ಆಮೇಲೆ ನಾವು ನೀವೆಲ್ಲ ಕೂಡಿ ಪರಿಸ್ಥಿತಿ ಎದುರಿಸೋಣ. ಮಾವಯ್ಯ, ಏನಾತು ಅಂತ ಚನ್ನಬಸವಣ್ಣನವರ ಪ್ರಶ್ನೆಗೆ Basavanna ನವರ ನಿಟ್ಟುಸಿರೇ ಉತ್ತರವಾಯಿತು. ಮಹಾಮನೆಯಲ್ಲಿ ನೀರವ ಮೌನ ಆವರಿಸಿತು. Basavanna, ತಂದಿ, ಏನಾಯ್ತಪ್ಪ? ಅಕ್ಕನಾಗಮ್ಮನ ಕಣ್ಣುಗಳಲ್ಲಿ ನೀರಾಡುತ್ತಿದ್ದವು. ಬಾಲಕನಾಗಿದ್ದಾಗ ಅಕ್ಕ ಅವ್ವಂದಿರಿಗೆ ದಕ್ಕದ ಉಪನಯನ ತನಗೂ ಬೇಡ ಎಂದು ಬಂಡಾಯವೆದ್ದ Basavanna ನ ಬಾಯಿಯಾಗಿದ್ದ ತಾಯಿಯಾಗಿದ್ದ ಅಕ್ಕನಾಗಮ್ಮನ ಪ್ರಶ್ನೆಗೂ ಉತ್ತರ ಕೊಡಲಾಗದ ಸ್ಥಿತಿಯಲ್ಲಿದ್ದರು Basavanna. ಹೇಳ್ತಂದಿ, ನೀ ಆಡಿದ್ರ ಅಂಗಾರ, ಆಡದಿದ್ರ ನೀ ಆಡಿದ್ರ ಬಂಗಾರ, ಆಡದಿದ್ರ ಅಂಗಾರ, ಸುಮ್ಮನಿದ್ದು ಸುಟ್ಕೋಬೇಡ ಯಪ್ಪ, ಏನಾಯ್ತು? ಅವ್ರೇನು ಹೇಳ್ತಾರ್ರಿ ತಾಯಿ, ಹರಿದ್ರ ಮರ ಬಳ್ಳಿಗೆ ನೋವಾದೀತು ಅಂತ ಕೆಳಗೆ ಬಿದ್ದು ಹೂ ಆರಿಸ್ಕೊಂಡು ಬಂದು ಲಿಂಗ ಪೂಜಾ ಮಾಡೋ ನಮ್ಮಪ್ಪನ ಕಣ್ಣು ಹುಜ್ರ ಕೊಲೆ ಆದ್ರೆ ಹೆಂಗೆ ತಡ್ಕೊಂಡಾರ ಅವರು? ಬಿಕ್ಕಿ ಬಿಕ್ಕಿ ಅಳುತ್ತಾ ಕುಸಿದು ಕುಳಿತ ಹಡಪದ ಅಪ್ಪಣ್ಣ. ಕೊಲೆನಾ? ಯಾರ್ದು? ಗಾಬರಿಯಾಗಿ ಕೇಳಿದ ಚನ್ನಬಸವಣ್ಣ. ಮನುಷ್ಯರದಷ್ಟ ಅಲ್ಲ, ಮನುಷ್ಯತ್ವದ್ದು, ಧರ್ಮದ್ದು, ಶರಣ ಧರ್ಮದ ಕೊಲೆ ಆಯಿತು ಇವತ್ತ. ಕಲ್ಯಾಣ ಕಟಕರು ಓಣ ಆಯಿತು, ಸತ್ಯಾನಾಶ ಆಯಿತು. ಯಪ್ಪ ಅಪ್ಪಣ್ಣ, ಏನಾಯ್ತು ನೀನಾರ ಬಿಡಿಸಿ ಹೇಳಬಾರ್ದಾ? ಯವ್ವ, ದಯವೇ ಧರ್ಮದ ಮೂಲ ಅಂತ ನಮಗೆಲ್ಲ ಕಲಿಸಿದ ನಮ್ಮ ಅಣ್ಣ ಎಷ್ಟು ಹೇಳಿದ್ರೂ ಕೇಳಲಿಲ್ಲ ಆ ಕಿರಾತ್ ದೊರಿ. ಕೊಂಡಿಯವರ ಮಾತಿಗೆ ಮಣಿ ಹಾಕಿದ. ಅಂದ್ರ ಹರಳಯ್ಯ ಮಧುವರ್ಸರಿಗೆ? ಹ್ಞೂ ಚನ್ನಬಸವಣ್ಣ, ಅವ್ರಿಗೆ ಆನಿ ಕಾಲಿಗೆ ಕಟ್ಟಿ ಎಳಸೋ ಎಳಹುಟಿ ಶಿಕ್ಷಾ ನೀಡಿದರು. ಅಪ್ಪ Basavanna ಗ ಬಹಿಷ್ಕಾರ. ಶಿವ ಶಿವ. ಅಲ್ಲಿ ಸೇರಿದ್ದ ಎಲ್ಲ ಶರಣರು ನಿಟ್ಟುಸಿರುಗರೆದರು. ಮಾರಯ್ಯನವರ, ನೀವು ಸ್ವತಃ ಕಾಶ್ಮೀರದ ರಾಜರಾಗಿದ್ದವರು, ರಾಜನೀತಿಯನ್ನು ಬಲ್ಲವರು, ನಿಮಗೇನನಿಸ್ತದ? ಕೇಳಿದ ಮಡಿವಾಳ ಮಾಚಯ್ಯ. ಅಗ್ರಜ ಅಂತ್ಯಜ ವರ್ಣಧರ್ಮದ ಎರಡು ಧ್ರುವಗಳು, ಒಂದು ಉತ್ತರ ಮತ್ತೊಂದು ದಕ್ಷಿಣ, ನಡುವೆ ದೊಡ್ಡ ಕಮರಿ. ಅನುರಾಗದ ಗಾಳಿ ಬೀಸಿ ಭಕ್ತಿ ಸೂತ್ರ ಬಂಧಿಸಿತ್ತು ಎರಡನ್ನು. ಅಗ್ರಜನ ಪುತ್ರಿ ಅಂತ್ಯಜನ ಮಗನ ಕೈ ಹಿಡಿದಳು. ಸಾಧಿಸಿತು ಮಹಾಮಾನವತೆಯ ಮಹಾಸಿದ್ಧಿ ಶರಣರಲ್ಲಿ. ನಿಕ್ಕಳಂಕ ಮಲ್ಲಿಕಾರ್ಜುನ ನೋಡಿ ಬೆರಗಾದೆ ನಾನು. ಇದು ನನ್ನ ವಚನ, ನನ್ನ ನಂಬಿಕೆ. ಆ ಮದುವೆ ಆದ ದಿವಸನೂ ಇದನ್ನ ಹೇಳಿದೆ, ಈಗಲೂ ಇದನ್ನ ಹೇಳೋದು. ಆದ್ರೆ ದೊರೆ ಬಿಜ್ಜಳರು ಸ್ಥಾನ ಗೌರವ ಉಳಿಸಿಕೊಳ್ಳುವಂಥ ಕೆಲಸ ಮಾಡಲಿಲ್ಲ, ಅಂಥ ನಿರ್ಣಯ ಕೊಡಲಿಲ್ಲ. ಅದೆಲ್ಲ ಸರಿ ಮಾರಾಯನವರ, ಆದ್ರೆ ಈಗ ಕೊಟ್ಟದ್ದಾಗ್ಯದಲ್ಲ, ಈಗೇನು ಮಾಡೋದು ಅದನ್ನು ಹೇಳ್ರಿ ವಿನಂತಿಸಿದ ಚನ್ನಬಸವಣ್ಣ.
ಮಾರಯ್ಯನವರು ಮೌನವಹಿಸಿದರು. Basavanna ಎದ್ದು ಪೂಜಾಗೃಹದತ್ತ ನಡೆದರು. ಗಂಗಾಂಬಿಕೆ ನೀಲಾಂಬಿಕೆಯರು ಅವರನ್ನು ಹಿಂಬಾಲಿಸಿದಾಗ ಸಂಜ್ಞೆ ಮಾಡಿ ಅವರನ್ನು ತಡೆದು ಶರಣರಿಗೆಲ್ಲ ದಿಕ್ಕು ತೋಚದಂತಾಯಿತು. ಮಾರಯ್ಯನವರ, ನನಗನಿಸಿದ ಒಂದು ಮಾತು ಹೇಳೇನು? ಕೇಳಿದ ಮಾಚಯ್ಯ. ಹೇಳ್ರಿ. ತಾವು ಹಿರಿಯರು, ರಾಜರಾಗಿ ಇಂಥ ಪರಿಸ್ಥಿತಿ ನಿಭಾಯಿಸಿದವರು. ತಮ್ಮ ಹಿರಿತನದೊಳಗೆ ನಾವೆಲ್ಲ ಸೇರಿಕೊಂಡು ದೊರೆ ಬಿಜ್ಜಳರ ಹತ್ರ ಹೋಗಿ ತಾವು ಕೊಟ್ಟ ನಿರ್ಣಯ ಬದಲಿಸಬೇಕು ಅಂತ ಕೇಳ್ಕೊಂಡ್ರೆ ಹೆಂಗ? ಇದು ಬಹಳ ಒಳ್ಳೆಯ ಸೂಚನಾ. ಏನಂತೀರಿ ಮಾರಯ್ಯನವರ? ಆಗಬಹುದು, ಪ್ರಯತ್ನ ಮಾಡಿ ನೋಡೋಣ ಅಲ್ಲ. ಶರಣರ ನಿಯೋಗ ದೊರೆ ಬಿಜ್ಜಳರನ್ನು ಕಾಣಲು ಹೊರಟಿತ್ತು. ಅಕ್ಕನಾಗಮ್ಮ ಆತಂಕದಿಂದ ಪೂಜಾಗೃಹದತ್ತ ಹೆಜ್ಜೆ ಹಾಕಿದಳು. ಮುಚ್ಚಿದ ಬಾಗಿಲ ಹಿಂದಿರುವ ಬಸವನ ಕುದಿಯನ್ನು ಅರಿತು ಗಿರಿಗಿರಿಯಾಗುತ್ತಿದ್ದಾಗ ಅಗ್ರಹಾರದ ಕಡೆಯಿಂದ ಜಯಘೋಷ ಕೇಳಿ ಗದಗದ ನಡುಗಿದಳು. ಗಂಗಾಂಬಿಕೆ ನೀಲಾಂಬಿಕೆ ನೀಲಾಂಬಿಕೆಯ ತಲಬಾಗಿಲವರೆಗೆ ಹೋಗಿ ಅವರು ನೋಡಿ ಬಂದರು. ಒಂದು ಕಡೆಯಿಂದ ರೋದನ, ಇನ್ನೊಂದು ಕಡೆಯಿಂದ ಜಯಘೋಷ. ಇದರ ಅರ್ಥವೇನೆಂದು ಅವರೂ ಅರಿಯದೆ ಹೋದರು. ಒಂದೇ ಒಂದು ಕ್ಷಣದಲ್ಲಿ ಅರಮನೆಯಿಂದ ಮಹಾಮನೆಗೆ ಓಡಿ ಬಂದ ಜಗದೇವ, ಅವ್ವಾ ಘಾತ ಆಯ್ತು, ದುಷ್ಟ ದೊರಿ ಶರಣರ ಬದುಕಿಗೆ ಬೆಂಕಿ ಇಟ್ಟ, ಹರಳಯ್ಯ ಮಧುವರಸರನ್ನ ಆನೆ ಕಾಲಿಗೆ ಕಟ್ಟಿ ಅಳಿಸಿ ಕೊಂದ್ರು. ಅವ್ರದಷ್ಟ ಅಲ್ಲ, ಈ ದುರುಳು ಬಿಜ್ಜಳಂದು ಇದ ಕಡಿ ದಿವಸ ಅಂತ ತಿಳ್ಕೊಡ್ರಿ. ಶಿವ ಶಿವ, ಮೆಲ್ಲಕ್ ಮಾತಾಡ ತಮ್ಮ, Basavanna ನ ಕಿವಿಗೆ ಈ ಮಾತು ಬಿದ್ರೇನ್ ಗತಿ? ಯಾಕ ಯಾಕೆ ಮೆಲ್ಲಕ್ ಮಾತಾಡ್ಬೇಕು ನಾವು? ಎಲ್ಲಿ ತನಕ ಬಾಯಾಗ ನಾಲ್ಗೆ ಇಟ್ಕೊಂಡು ಸುಮ್ಮನೆ ಇರ್ಬೇಕು? ಅನ್ಯಾಯದಿಂದ ಕಲ್ಯಾಣ ದೊರೆಯಾದ, ನಮ್ಮಣ್ಣನ ಪುಣ್ಯದಿಂದ ಸಿರಿವಂತಾದ, ಈಗ ಹತ್ತಿದ ನಿಚ್ಕಿ ನಿಚ್ಚಣಿಕಿನ ಒದ್ದು ಬಿಟ್ಟ. ಈ ಬಿಜ್ಜಳ ಇಂಥವನ್ನ ಸುಮ್ಮನೆ ಬಿಡ್ಬೇಕೇನ? ಎಳದ್ ತಂದು ಅಗಸಿ ಬಾಗಲ್ದಾಗ ನಿಲ್ಲಿಸಿ, ಹೇ ಒಳತ್ತನ ಜಗಣ್ಣ, ಅಪ್ಪಿ ತಪ್ಪಿ ಶರಣರ ಬಾಯಾಗ ಇಂಥ ಮಾತು ಬರಬಾರ್ದು. ತನಗೆ ಮುನಿವರಿಗೆ ತಾ ಮುನಿಯಲೇ ಕೈಯ, ತನುವಿನ ಕೋಪ ಹಿರಿತನದ ಕೇಡು, ಮನದ ಕೋಪ ಅರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುದು ಅಂತ ಹೇಳಿದ Basavanna ಬೆಳೆಸಿದ ಬಳ್ಳಿಯ ಕಾಯಿ ನಾವೆಲ್ಲ. ಈಗ ನೀ ಹಿಂಗೆ ಮಾತಾಡೋದು ಅಣ್ಣಗೆ ಗೊತ್ತಾದ್ರ? ಗೊತ್ತಾಗ್ಲಿ ಬಿಡು ದೊಡ್ಡವ್ವ, ಎಡದ ಕೆನ್ನಿಗೆ ಹೊಡೆದ್ರ ಬಲದ ಕೆನ್ನಿ ಮುಂದೆ ಮಾಡು ಅಂತ ಮಾವಯ್ಯ ಸಡ್ಲು ಕೊಟ್ಟದ್ದಕ್ಕ ಇಷ್ಟು ಅನ್ಯಾಯ ಅಧರ್ಮ ಹೆಚ್ಚಾಗೈತಿ. ಶರಣರಿಗೂ ಕತ್ತಿ ಹಿರ್ಯಾಕ್ ಬರ್ತೈತಿ ಅಂತ ತೋರ್ಸೋ ಕಾಲ್ ಬಂದೈತಿ ಈಗ. ಏ ಎಷ್ಟು ಜೋರು ಮಾತಾಡ್ತೀಯೋ, ಒಳಗ ಪೂಜಾ ಮಾಡ್ಕೊಳ್ಳಕತ್ಯಾನ ತಮ್ಮ, ಬಾ ಹೊರಗೆ ಹೋಗಿ ಮಾತಾಡೋಣ. ಅಕ್ಕನಾಗಮ್ಮ ಒತ್ತಾಯದಿಂದ ಜಗದೇವನನ್ನು ಹೊರಗೆ ಕರೆದುಕೊಂಡು ಹೋದಳು.
ಕಲ್ಯಾಣ ಪಟ್ಟಣದಲ್ಲಿ ನಡೆದ ದೊಂಬಿ ಗೊದ್ದಲಗಳ ನಡುವೆ ಶರಣರ ನಿಯೋಗಕ್ಕೆ ಅರಮನೆ ತಲುಪಲು ಸಾಧ್ಯವಾಗಲೇ ಇಲ್ಲ. ನಿರುಪಾಯರಾಗಿ ಹಿಂದಿರುಗಿದ ಅವರೆಲ್ಲ ಅನುಭವ ಮಂಟಪದಲ್ಲಿ ಸೇರಿ ಮುಂದೇನು ಮಾಡುವುದು ಎಂಬ ವಿಷಯಕ್ಕೆ ಸುದೀರ್ಘ ಚರ್ಚೆ ನಡೆಸಿದರು. ಅಣ್ಣಿಲ್ಲದ ಅನುಭವ ಮಂಟಪ ಅನುಭವ ಮಂಟಪ ಅನಿಸುವಲ್ದು. ಎಂಥ ಕಾಳ ಕತ್ತಲ್ದಾಗೂ ಬೆಳಕಿನ ದಾರಿ ತೋರಿಸ್ತಿದ್ದ ಅಣ್ಣ. ಇಂಥ ನಮ್ಮ ಅಣ್ಣಗ ಎಂಥ ನೋವು ಕೊಟ್ರಲ್ಲ ಈ ಬಿಜ್ಜಳ. ಇವನ್ನ ಹಿಡಿದು ಎಳೆದು ತಂದು ಕೆರವಿಲೆ ಲಟಲಟ ಅಂತ. ಚೌಡಯ್ಯನವ್ರ, ಶರಣರ ಬಾಯಿಂದ ಇಂಥ ಮಾತು ಬರಬಾರ್ದು. ನನ್ನ ಹಿಡಿದು ಸಿಗದ್ ಹಾಕಿದ್ರು ಯಾಕಂತ ಕೇಳು ಮಗ ಅಲ್ಲನ. ಆದ್ರ ಆದ್ರ ಕಾಡು ಹಳ್ಳಿನ ಕಾಯಕ ದಾಸೋಹದ ಬೆಳೆ ಬೆಳೆದು ಕಲ್ಯಾಣ ಕೈಲಾಸ ಮಾಡಿದ ನಮ್ಮ ಅಣ್ಣಗ ಬಹಿಷ್ಕಾರ ಹಾಕಿದ್ರು ಸುಮ್ಮನಿರು ಅಂದ್ರ ನನ್ನ ಕಡೆಯಿಂದ ಮರೆ ಆಗಂಗಿಲ್ಲ. ಬೇಕಾದ್ರ ನನ್ನ ಕಲ್ಲು ಒಗೆದು ಕೊಂದು ಬಿಡ್ರಿ ಇಲ್ಲೇ. ಅಯ್ಯೋ ಅಣ್ಣ ಅಣ್ಣ, ಬಿಕ್ಕಿ ಬಿಕ್ಕಿ ಅತ್ತ ಅಂಬಿಗರ ಚೌಡಯ್ಯ. ಸಮಾಧಾನ ಮಾಡ್ಕೊಳ್ರಿ ಚೌಡಯ್ಯನವ್ರ. ಸಂಕಷ್ಟದ ಸಂದರ್ಭದೊಳಗ ಸಮಯ ಸಂಯಮ ತೋರ್ಸೋದಕ್ಕ ಸಂಸ್ಕಾರ ಅಂತಾರ. ಮಾವಯ್ಯ ನಮ್ಗ ಅಂಥ ಸಂಸ್ಕಾರ ಕೊಟ್ಟಿಲ್ಲೇನ್? ನಿಮಗಾದಷ್ಟು ನೋವು ನಮಗೆಲ್ಲರಿಗೂ ಆಗ್ಯದ. ಆದ್ರೆ ಏನ್ ಮಾಡೋದು, ಇದು ಸಂಗಮನಾಥನ ಇಚ್ಛಾ ಇದ್ದಿತ್ತು. ನಾವೆಲ್ಲ ಅವ ನಡೆಸೋ ಕಾಯಿ, ಇನ್ನಷ್ಟು ಕಾಯೋಣ. ಹೀಗೆ ಚನ್ನಬಸವಣ್ಣ, ಚೌಡಯ್ಯ ಎಲ್ಲರೂ ಆ ಭಾವುಕ ಶರಣರನ್ನ ಸಮಾಧಾನಪಡಿಸಿದ್ರು. ಆಮೇಲೆ ಚರ್ಚೆಯನ್ನು ಮುಂದುವರಿಸುವ ಮನಸ್ಸೇ ಆಗಲಿಲ್ಲ ಶರಣರಿಗೆ. ಈಗ ಕತ್ಲಾಯ್ತು, ಬೆಳಗಾಗೋ ತನಕ ಕಾಯೋಣ. Basavanna ನಮ್ಮ ದಣ್ಣಾಯಕರು, ಅವರು ಹೆಂಗೆ ಹೇಳ್ತಾರ ಹಂಗೆ ಕೇಳೋಣ. ಹಿರಿಯರಾದ ಮೋಳಿಗೆ ಮಾರಯ್ಯನವರ ಮಾತು ಎಲ್ಲರಿಗೂ ಒಪ್ಪಿಗೆ ಆಯಿತು. ಅಲ್ಲಿಗೆ ಅನುಭವ ಮಂಟಪದ ಅಂದಿನ ಅಧಿವೇಶನನೂ ಮುಕ್ತಾಯವಾಯಿತು. ಸರಿ ರಾತ್ರಿ ಆದರೂ ಪೂಜಾಗೃಹದ ಕದ ತೆರೆಯಲಿಲ್ಲ. Basavanna ಹೊರಗೆ ಬರಲಿಲ್ಲ. ಮಹಾಮನೆಯ ಪರಿವಾರದವರೆಲ್ಲ ವಿವಂಚನೆಗೊಳಗಾದರು. ಆದರೂ ಕದ ತಟ್ಟಿ ಲಿಂಗಪೂಜಾ ಭಂಗಗೊಳಿಸುವ ಧೈರ್ಯ ಯಾರಿಗೂ ಬರಲಿಲ್ಲ. ಶರಣರಲ್ಲಿ ಯಾರಾದರೂ ಅಚಾತುರ್ಯ ಎಸಗಿದರೆ, ಆಡಳಿತದಲ್ಲಿ ಅವಘಡ ಘಟಿಸಿದರೆ ಈ ರೀತಿ ಪೂಜಾಗೃಹದಲ್ಲಿ ಗಂಟೆಗಟ್ಟಲೆ ಕುಳಿತು ಧ್ಯಾನಮಗ್ನರಾಗ್ತಿದ್ರು Basavanna. ಈಗಲೂ ಹಾಗೆ ಆದೀತು ಎಂಬ ಭರವಸೆಯಿಂದ ಮಹಾಮನೆಯ ಪರಿವಾರದವರು ಸಮಾಧಾನ ಮಾಡಿಕೊಂಡ್ರು. ಒಳಗಿನಿಂದ ಒಮ್ಮೆ ಓಂ ನಮಃ ಶಿವಾಯ ಮಂತ್ರ ಕೇಳಿ ಬಂದಾಗಲಂತೂ ಅಕ್ಕನಾಗಮ್ಮ, ನೀಲಾಂಬಿಕೆ, ಗಂಗಾಂಬಿಕೆಯರಿಗೆ ಹೋದ ಜೀವ ಬಂದಂತಾಯಿತು. ಬಳಲಿದ ದೇಹಗಳ ಭಾರ ತುಸು ಹಗುರಾಯಿತು.
ಯಾವಾಗ ಜೊಂಪು ಹತ್ತಿತೋ ಗೊತ್ತಾಗಲಿಲ್ಲ. ಬೆಳಗಿನ ಹಕ್ಕಿಗಳ ಚಿಲಿಪಿಲಿ ಕೇಳಿ ಗಡಬಡಿಸಿ ಎದ್ದರು. ಪೂಜಾಗೃಹದ ಬಾಗಿಲ ತೆರೆದಿತ್ತು. ಪ್ರಣತಿ ಉರಿಯುತ್ತಿತ್ತಾದರೂ ಎಣ್ಣೆ ತೀರುತ್ತ ಬಂದಿತ್ತು. ಒಳಗೆ Basavanna ಇರಲಿಲ್ಲ. ನೀಲಾಂಬಿಕೆಯ ಎದೆ ಧಸಕ್ಕೆಂದಿತ್ತು. ಅವ್ವ, ಇವರು ಒಳಗಿಲ್ಲ, ಎಲ್ಲಿ ಹೋದ್ರೂ ಏನೋ? ಯವ್ವ, ಹೆಂಗೆ ಮಾಡೋದು? ಗದ್ಗದಳಾಗಿ ಕೇಳಿದಳು ಗಂಗಾಂಬಿಕೆ. ಇಲ್ಲೇ ತಿರುಗಾಡಕ್ಕೆ ಹೋಗಿರ್ಬೇಕು, ನೋಡೋಣ, ಸಮಾಧಾನ ಮಾಡಿಕೊಡ್ರಿ. ತನಗೂ ಇವರಷ್ಟೇ ಆತಂಕವಾಗಿದ್ದರೂ ಅದನ್ನು ತೋರುಗೊಡದೆ ಸಮಾಧಾನಪಡಿಸಿದಳು ಅಕ್ಕನಾಗಮ್ಮ. ಮಹಾಮನೆಯ ಒಳ ಹೊರಗೆ ಹುಡುಕಿ ಆದ ಮೇಲೆ ಕೈಕಾಲು ತರಗುಟ್ಟತೊಡಗಿದವು. ಪಡಸಾಲೆಯಲ್ಲಿ ಮಲಗಿದ್ದ ಅಪ್ಪಣ್ಣನನ್ನು ಎಬ್ಬಿಸಿದರು. ಆತನೂ ಗಾಬರಿಯಿಂದ ತ್ರಿಪುರಾಂತಕ ಕೆರೆಯವರೆಗೂ ಹೋಗಿ ನೋಡಿ ಬಂದ. ಅಣ್ಣ ಅಲ್ಲಿಯೂ ಇಲ್ಲ ಎಂಬ ವಿಷಯ ತಿಳಿದೊಡನೆ ಅವರೆಲ್ಲರ ದುಃಖದ ಕಟ್ಟೆ ಒಡೆಯಿತು. ಅವರೆಲ್ಲರನ್ನೂ ಸಮಾಧಾನಪಡಿಸಿದ ಅಪ್ಪಣ್ಣನಿಗೆ ಒಂದು ಸಾರಿ ಪೂಜಾಗೃಹದ ಒಳಗೆ ಹೋಗಿ ಪರೀಕ್ಷಿಸಬೇಕೆನ್ನಿಸ್ತು. ಹೋಗಿ ನೋಡಿದ. ಅವನ ಸಂದೇಹ ನಿಜವಾಗಿತ್ತು. ಜಗುಲಿಯ ಬದಿಗೆ ಹೊಸ ತಾಡುವೋಲುಗಳು ಹಾಗೂ ಲೇಖನ ಸಾಮಗ್ರಿ ಕಂಡವು. ಹೋಗಿ ತಾಡುವೋಲುಗಳನ್ನೆತ್ತುಕೊಂಡು ಬಂದು ಅದೇ ಆಗ ಅಲ್ಲಿಗೆ ಧಾವಿಸಿ ಬಂದ ಚನ್ನಬಸವಣ್ಣನಿಗೆ ಕೊಟ್ಟ. ಮೂರು ತಾಡುವೋಲುಗಳ ಮೇಲೆ ಮೂರು ವಚನಗಳನ್ನು, ಇನ್ನೊಂದರ ಮೇಲೆ ಮೂರು ಸಂದೇಶ ಸಂದೇಶಗಳನ್ನು ಬರೆದಿಟ್ಟಿದ್ದರು Basavanna. ಅಕಟಕಟ ಶಿವ ನಿನಗಿನಿತು ಕರುಣ ಇಲ್ಲ, ಅಕಟಕಟ ಶಿವ ನಿನಗಿನಿತು ಕೃಪೆ ಇಲ್ಲ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ, ಪರಲೋಕ ದೂರನ ಏಕೆ ಹುಟ್ಟಿಸಿದೆ? ಕೂಡಲ ಸಂಗಮ ದೇವ ಕೇಳಯ್ಯ, ಎನಗಾಗಿ ಮತ್ತೊಂದು ತರುಮರನಿಲ್ಲವೇ? ಚನ್ನಬಸವಣ್ಣ ಈ ಮೊದಲ ವಚನ ಓದಿ ಮುಗಿಸುತ್ತಲೇ ಗಂಗಾಂಬಿಕೆ ನೀಲಾಂಬಿಕೆಯರು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಅವರನ್ನು ಸಮಾಧಾನಪಡಿಸಿದ ಅಕ್ಕನಾಗಮ್ಮ ಮತ್ತೊಂದನ್ನು ಓದಲು ಹೇಳಿದಳು. ಚನ್ನಬಸವಣ್ಣ ಓದಲಾರಂಭಿಸಿದ. ಅರಸು ಮುನಿದಡೆ ನಾಡೊಳಗಿರಬಾರದಯ್ಯ, ಗಂಡ ಮುನಿದಡೆ ಮನೆಯೊಳಗಿರಬಾರದಯ್ಯ, ಕೂಡಲ ಸಂಗಮ ದೇವ ಜಂಗಮ ಮುನಿದಡೆ ನಾನೆಂತು ಬದುಕುವೆ? ಈ ವಚನ ಕೇಳಿ ಮಹಾಮನೆಯಲ್ಲಿ ನೆರೆದ ಶರಣರೆಲ್ಲರೂ ಹೌಹಾರಿದರು. ಮುಂದೇನು ಗತಿ ಎಂದು ಚಿಂತಿಸಿದರು. ಇನ್ನೊಂದು ವಚನವನ್ನೂ ಓದಲು ಹೇಳಿದಳು ಅಕ್ಕ. ಮನವೇ, ನಿನ್ನ ಜನ್ಮದ ಪರಿಭವವ ಮರೆಯದೆಯಲ್ಲ ಮನವೇ, ಲಿಂಗವ ನಂಬುಕೊಂಡ ಮನವೇ, ಜಂಗಮವ ನಂಬುಕೊಂಡ ಮನವೇ, ಕೂಡಲ ಸಂಗಮ ದೇವರ ಬಿಡದೆ ಬೆಂಬತ್ತು ಕಂಡ ಮನವೇ. ಈಗ Basavanna ಕೂಡಲ ಸಂಗಮದತ್ತ ಮುಖ ಮಾಡಿದ್ದಾರೆ ಎಂಬ ಬಗ್ಗೆ ಸಂದೇಹವೇ ಉಳಿಯಲಿಲ್ಲ. ಇನ್ನೊಂದು ತಾಡುವೋಲೆಯಲ್ಲಿ ಬರೆದುದನ್ನು ಓದಲು ಹೇಳಿದರು. ಅದು ವಚನವಾಗಿರದೆ ಅದರಲ್ಲಿ ಮೂರು ಸಂದೇಶಗಳಿದ್ದವು. ಅಕ್ಕ ಗಂಗಾ ಚನ್ನಬಸವಣ್ಣರು ಶರಣರನ್ನು ಉಳುವಿಗೆ ಸಲಹುವುದು, ಅಪ್ಪಣ್ಣ ನೀಲಳನ್ನು ಸಂಗಮಕ್ಕೆ ಕರೆತರುವುದು. Kaala Kareyitu Noda.
ತಾಡವೋಲೆಗಳ ಮೇಲೆ ಬರೆದ ವಚನ ಸಂದೇಶಗಳನ್ನು ಓದಿ ಒಂದು ಕ್ಷಣ ಧ್ಯಾನಾಸಕ್ತನಾದ ಚನ್ನಬಸವಣ್ಣ ಕಣ್ಣು ತೆರೆದು ತಾಯಿಯ ಹಾಗೂ ಅಕ್ಕಂದಿರ ಮುಖಗಳನ್ನು ದಿಟ್ಟಿಸಿ ನೋಡಿದ. ಅವರ ಕಣ್ಣುಗಳು ತ್ರಿಪರ ತ್ರಿಪುರಾಂತಕ ಕೆರೆಯಾಗಿದ್ದವು. ಯಾರ ಬಾಯಿಯಿಂದಲೂ ಮಾತು ಹೊರಡಲಿಲ್ಲ. ಅವ್ವ, ನಾ ಸಂಗಮಕ್ಕೆ ಹೋಗಿ ಅಣ್ಣ ಅವ್ರನ್ನ ಕರ್ಕೊಂಡು ಬರಲೇನು? ನೀಲಕ್ಕ, ನಿಮಗೂ ಅಲ್ಲಿಗೆ ಬರಬೇಕು ಅಂತ ತಿಳಿಸ್ಯಾರಲ್ಲ, ನೀವು ಬರ್ತೀರೇನು? ವ್ಯಗ್ರಳಾಗಿದ್ದ ನೀಲ ಕಣ್ಣೊರೆಸಿಕೊಂಡು, ಅಲ್ಲಿರು ಸಂಗಯ್ಯ, ಇಲ್ಲಿಲ್ಲೇನು, ನಾವಲ್ಲೆ ಎಂದಳು. ನೀಲಕ್ಕ, ಎಂದೂ ಇಲ್ಲದ ಸಿಟ್ಟು ಇಂದ್ಯಾಕ್ ಬಂತ ತಾಯಿ Basavanna ನ ಮೇಲೆ? ಕೇಳಿದಳು ಅಕ್ಕನಾಗಮ್ಮ. ನಾವೊಬ್ಬಾಕೆಲ್ಲ, ಇಬ್ಬರು ನಾವು. ಮ್ಯಾಲ ಅವ್ರು ಹೌದು ಅಲ್ಲ ಎಲ್ಲ ನೋಡ್ಕೊಂತಿದ್ ನೀನು ಚನ್ನಬಸವಣ್ಣ. ನಮ್ಮನ್ನು ಯಾರನ್ನೂ ಕೇಳ್ದ ಹಿಂಗ ಹೊರಟು ಹೋಗುದನ ಯವ್ವ? ಅಕ್ಕನಾಗಮ್ಮನನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ನೀಲ. ಗಂಗಾಂಬಿಕೆಯು ಓಡೋಡಿ ಬಂದು ಅವಳನ್ನು ತಬ್ಬಿಕೊಂಡು ರೋದಿಸಿದಳು. ಅಕ್ಕನ ದುಃಖದ ಕಟ್ಟೆಯೂ ಒಡೆಯಿತು. ಅತ್ತು ಅತ್ತು ಹಗುರಾಗದಿದ್ದರೂ ಎಚ್ಚರಿಸುತ್ತದೆ ಕರ್ತವ್ಯ. ಎಚ್ಚೆತ್ತು ಕಣ್ಣೊರೆಸಿಕೊಂಡು, ಅಪ್ಪಣ್ಣ ಏಳು, ಚಕಡಿ ತಯಾರು ಮಾಡು, ಈಗಿಂದೀಗ ಹೊರಡು, ಏನು ಹೇಳ್ತಿ ಹೇಳು, ಆದ್ರೆ Basavanna ನ ಕರ್ಕೊಂಡೇ ಬರಬೇಕು. ಅವ್ವ, ಈ ಪರಿಸ್ಥಿತಿ ಒಳಗೆ ಅವರು ಬರ್ತಾರಂತ ನನಗೇನು ನಿನಗನ್ನಿಸ್ದಂಗೆ ನಮಗೂ ಅನಿಸ್ತದ, ಆದ್ರೆ ಇಂದಿರು ಕಾವಳ ನಾಳೆಯೂ ಇರ್ಲಿಕ್ಕಿಲ್ಲ. ಅಣ್ಣ, ಅವರಿಲ್ಲದ ಕಲ್ಯಾಣ ಕಲ್ಯಾಣ ಅನಿಸ್ವಲ್ದು, ಮಶಾಣ ಅನ್ಸಾಕತ್ತದ ಅಂಥೇಳಿ ಕರ್ಕೊಂಡು ಬಾ, ಬಿಟ್ಟು ಬರಬೇಡ ಅಣ್ಣ ಅಂಗ್ಲಾಚಿದಳು ಗಂಗಾ. ಅವ ಇಲ್ಲಿಗೆ ಬರಲಿಲ್ಲ ಅಂದ್ರೆ ನಾವೆಲ್ಲರೂ ಅಲ್ಲಿಗೆ ಬರ್ತೀವಿ ಅಂತೂ ಹೇಳು, ಅಳುತ್ತಲೇ ಹೇಳಿದಳು ಅಕ್ಕನಾಗಮ್ಮ. ಕಣ್ಣೊರೆಸಿಕೊಂಡು ಹೊರಳಿ ನೋಡಲಾಗದೆ ಹೊರಟು ನಿಂತ ಅಪ್ಪಣ್ಣನಿಗೆ, ನಿಲ್ಲು, ನಾನೂ ಬರ್ತೀನಿ ಎಂದಳು ನೀಲ. ನೀಲಾಳ ಈ ನಿರ್ಧಾರ ಕೇಳಿ ಎಲ್ಲರೂ ಬೆಚ್ಚಿದರು. ಆದರೂ ಆಕೆ ಹೋಗುವುದರಿಂದ ಮನವೊಲಿಸಿ Basavanna ನನ್ನು ಮತ್ತೆ ಕಲ್ಯಾಣಕ್ಕೆ ಕರೆತರಬಹುದು ಎಂಬ ಆಶಾಕಿರಣವೊಂದು ಮಿಂಚಿ ಮರೆಯಾಯಿತು ಶರಣರ ಮನದಲ್ಲಿ. ಅಪ್ಪಣ್ಣ ಮುಂದೆ ಮುಂದೆ, ನೀಲಮ್ಮ ಹಿಂದೆ ಹಿಂದೆ ಹೊರಟರು ಬಸವಾನುಸಂಧಾನಕ್ಕೆ ಹಾತೊರೆದು. ಅಪ್ಪಣ್ಣ ಮುಂದ ಮುಂದ ನೀಲಮ್ಮ ಬೆನ್ನಿಂದ, ಸಂಗಮದ ಹಾದಿ ಸಂಸಾರ ಕೋಲು ಕೋಲೆನ್ನ ಕೋಲ, ಸಂಗಮದ ಹಾದಿ ಸಂಸಾರ ಕೋಲು ಕೋಲೆನ್ನ ಕೋಲ, ಸಂಗಮದ ಹಾದಿಯ ಸವಿಸಾರ ತಂಗಡಗಿ, ಮುಂದ ನಿಂತಾರ ಹೊಳಿ ಕಟ್ಟಿ ಕೋಲು ಕೋಲೆನ್ನ ಕೋಲ, ಹಿರಿಹೊಳಿ ಒಡಲಾಗ ಚಿಕ್ಕೊಳಿ ಸಮರಸ, ಬೆರಗಾಗಿ ನೋಡ್ಯಾನ ಅಪ್ಪಣ್ಣ ಕೋಲು ಕೋಲೆನ್ನ ಕೋಲ, ಬೆರಗಾಗಿ ನೋಡ್ಯಾನ ಅಪ್ಪಣ್ಣ ಕೋಲು ಕೋಲೆನ್ನ ಕೋಲ, ಬೆರಗಾಗಿ ನೋಡ್ಯಾನ ಅಪ್ಪಣ್ಣ ಈಚಿ ದಂಡಿ, ತಂಗಡಗಿ ಮುಂದ ತಂಗಡಗಿ ಕೋಲು ಕೋಲೆನ್ನ ಕೋಲ, ತಂಗಡಗಿ ಮುಂದ ತಂಗಡಗಿ ಕೋಲು ಕೋಲೆನ್ನ ಕೋಲ, ಕೋಲು ಕೋಲೆನ್ನ ಕೋಲ, ಕೋಲು ಕೋಲೆನ್ನ ಕೋಲ.